ಸರ್, ಅದೇ ತಾವು ರಿಕಾಲ್ ಮಾಡ್ಕೋತಾ ಇದ್ರಿ, ಈಗ ನಿಮ್ಗೆ ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡ್ ಮಾಡಿದಾಗ ಅಷ್ಟು ಇಂಪ್ಯಾಕ್ಟ್ ಆಗಿ ಬೈದ್ರು ಅಂತ, ತಮ್ಮ ತಂದೆಯವ್ರಿಗೆ ಹೇಗಿರ್ಬೇಡ ಅಂತಂತಹ ಪಾತ್ರಗಳನ್ನು ಆ ಟೈಮಲ್ಲಿ ನೆನಪು ಮಾಡ್ಕೊಳ್ಳಿ.
ಅಯ್ಯೋ, ನಾವು ಎದುರುಗಡೆನೆ ನೋಡ್ತಿದ್ವಲ್ಲ ಅವಾಗಿದ್ದಾಗ.
ಓಕೆ, ಅಂದ್ರೆ ಟಿವಿಲಿ ನೋಡ್ತಿದ್ದಾಗ, ಅಲ್ಲ ಶೂಟಲ್ಲಿ
ಆಹಾ, ಶೂಟ್ಗೆ ಹೋದಾಗ, ಆಮೇಲೆ ಡ್ರಾಮಾಸ್ಗೆ ಹೋದಾಗ ಉತ್ತರ ಕರ್ನಾಟಕದಲ್ಲಿ, ಅಯ್ಯೋ ಈ ಮಲಯಾಳ ಇವನು, ಅವನು ಹೆಂಗಸನ್ ಬಿಡಲ್ಲ, ರೇಪ್ ಮಾಡ್ತಾನೆ, ಕಳ್ಳ ಅವನು, ಹಂಗೆ ಹಿಂಗೆ ಈ ರೀತಿ ಎಲ್ಲ ತುಂಬ ಚೆನ್ನಾಗಿರೋದು.
ಬೈತಾ ಇದ್ರ ಅವಾಗ ಜನ?
ನಮ್ಮದು ಒಳ್ಳೊಳ್ಳೆ ಮೆಮೊರೀಸು. ನಮ್ಮದು ಕಾನ್ವೆಂಟ್ ಓದಿದ್ದು, ಚರ್ಚ್ ಸ್ಕೂಲು 7thವರೆಗೂ. ಆಗ ಅಲ್ಲಿ ಹೆಂಗಂದರೆ ಮಾತಾಡಬಾರ್ದು ಅಂದ್ಬಿಟ್ಟು ಹುಡುಗ ಹುಡುಗಿ ಹುಡುಗ ಹುಡುಗಿ ಹಿಂಗೆ ಕೂರಿಸ್ತಾರೆ.
Okay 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 okay, combined ಆಗಿ ಕೂರಿಸ್ತಿದ್ರು.
ಮಾತಾಡಬಾರ್ದು ಹುಡುಗರು ಹುಡುಗರು lane ಇದ್ಬಿಟ್ರೆ ಅಂದ್ಬಿಟ್ಟು. ಹಾಂ, ಹಾಗಾಗಿ ಹುಡುಗ ಹುಡುಗಿ ಒಂದು ಜಾಸ್ತಿ ಮಾತಾಡಬಾರ್ದು ಅಂದ್ಬಿಟ್ಟು.
ಹಾಂ,
ಮಾಮೂಲಿ ಫ್ರೆಂಡ್ಸ್ ಎಲ್ಲ ಇರೋಲ್ಲ, ಹುಡುಗರೆಲ್ಲ ಏನು ಮನೆ ಕರ್ಕೊಂಡೋಗ, ನಿಮ್ಮ ಡ್ಯಾಡಿ ನೋಡ್ಬೇಕಣ ಆಗ ಹಿಂಗನ್ನೋರು. ಸರಿ ಬರ್ರ ಅನ್ನೋದು. ನಮ್ಮ ಸ್ಕೂಲಿಂದ ವಾಕಬಲ್ ಡಿಸ್ಟೆನ್ಸೇ, ಏನೊಂದು 200 ಮೀಟ್ರ್ ಅಷ್ಟೇ ನಮ್ಮ ಸ್ಕೂಲ್ ಇದ್ದಿದ್ದು ಮನೆಗೆ.
ಓಕೆ.
ಬರೋ ಹೋಗೋಣ ಅಂದರೆ ಸ್ಯಾಟರ್ಡೇ ಹಾಫ್ ಡೇ ಇರುತ್ತಲ್ಲ, ಬೇಗ ಆಗೋಗುತ್ತಲ್ಲ, ಬರೋ. ಹುಡುಗಿರ್ಗು ಏ ಬರ್ರೇ ಹೋಗೋಣ ಅಂದರೆ, ಏಯ್ ಬೇಡಕ್ಕೋ ನಿಮ್ಮಪ್ಪ ಸರಿ ಇಲ್ಲ, ವಿಲನು ರೇಪ್ ಮಾಡಿಬಿಡ್ತಾರೆ, ನಿಮ್ಮಪ್ಪ ಸರಿ ಇಲ್ಲ. ಏಯ್ ಬಾರಲೇ, ಅದು ಸಿನಿಮಾದಲ್ಲಿ ಕಣೆ ಅಷ್ಟೇ, ಬಾರೆ ಏನು ಮಾಡೋದು. ಅವ್ರ ಮಕ್ಕಳಂದರೆ ಭಾಳ ಇಷ್ಟ ನಮ್ಮ ತಂದೆಗೆ, ಅದರಲ್ಲೂ ಹೆಣ್ಮಕ್ಳು ಭಾಳ ಇಷ್ಟ. ಹಾಗೆ ನಮ್ಮ ಮೂರು ಗಂಡೆ, ಅವ್ರಿಗೆ ಹೆಣ್ಮಕ್ಳು ಭಾಳ ಇಷ್ಟ. ಅಯ್ಯೋ ಒಂದು ಹೆಣ್ಣಾಗಿಲ್ವೇ ಹೆಣ್ಣಾಗಿಲ್ವೇ ಅಂತ ಅವರು. ಅದಕ್ಕೆ ನಮ್ಮ ಚಿಕ್ಕಮ್ಮ ಅವರು ಮಗಳನ್ನು ಸಾಕಿ ಮದುವೆನೂ ಮಾಡಿಕೊಟ್ರು ಅವರು.
ಮಗಳು. ಓ ಗ್ರೇಟ್. ಹೌದಾ?
ಆ ಥರ
ಅಂದರೆ ನಿಮ್ಮ ಚಿಕ್ಕಮ್ಮನ ಮಗಳು.
ಒಂದು ಹೆಣ್ಣು ಬೇಕು ಅಂದರೆ ಅವ್ರ ಚಿಕ್ಕ, ನಮಗೆ ಅಜ್ಜಿ, ಅವ್ರ ಚಿಕ್ಕಮ್ಮ
ಓಕೆ ಓಕೆ, ಚಿಕ್ಕಮ್ಮನ ಮಗಳು. ಓಕೆ ಓಕೆ, ಮಗಳ ಥರ ಸಾಕಿ ಮದುವೆ ಮಾಡಿಕೊಟ್ರು.
ಮದುವೆ ಮಾಡಿ. ಹಾಂ, ಆ ಥರ.
Great sir, great. ಹಾಗಾದ್ರೆ ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಜನ ಎಲ್ಲ ಬಂದು ಆಡ್ತಿದ್ರು, ಬೈತಿದ್ರು. <laughs> ನಿಮ್ಗೆ ಹೇಗೆ ಅನಿಸ್ತಿತ್ತು ಸರ್, ತಂದೆನ ಆ ಥರ ಅಗ್ರೆಸಿವ್ ಪಾತ್ರದಲ್ಲಿ ತೆರೆ ಮೇಲೆ ನೋಡ್ತಿದ್ರಿ ನೀವು, ಅವಾಗ ಮನೆ ಮನೆಯಲ್ಲಿದ್ದಾಗ ಹೇಗಿರ್ತಿದ್ರು? ನಿಮ್ಗೆ ಭಯ ಆಗ್ತಿತ್ತಾ ಅಥವಾ ಏ ನಮ್ಮಪ್ಪ ಅಂತ ಹೇಳಿ ಆರಾಮಾಗಿರ್ತಿದ್ರ?
ಅವರು ತೆರೆ ಮೇಲೆ ಬೇರೆ, ಮನೇಲೇ ಬೇರೆ, ಟೋಟಲಿ ಡೆಡ್ ಆಪೋಸಿಟು. ಹೆವಿ ಅಂದರೆ ಹೆವಿ ಡೆಡ್ ಆಪೋಸಿಟು.
ಎಕ್ಸ್ಪ್ಲೇನ್ ಮಾಡಿ.
ಅಷ್ಟೇ ಎಮೋಷನಲ್ ಪರ್ಸನ್ನು ಅವರು. Is an artist, is a director, ಪಕ್ಕಾ ಸಿನಿಮಾದವರು. ಯಾವ್ದಾರ ಒಂದು ಎಮೋಷನಲ್ ಸೀನ್ ಬರ್ತಿದ್ರೆ ಟಿವಿಲಿ ಸಿನಿಮಾದು ಹತ್ಬಿಡೋರು, ಕಣ್ಣಲ್ಲಿ ನೀರು ತುಂಬ್ಕೊಂಬಿಡೋರು. ನಾನು ಏಯ್ ವಿಲನ್ ನಮ್ಮಪ್ಪ ಅಳ್ತಾರ ಪರವಾಗಿಲ್ವೇ ಅಂತ ನಾನು ಈ ರೀತಿ ಅಷ್ಟೊಂದು ಎಮೋಷನಲ್ ಅವರು. ಅದ್ರದ್ದೊಂದು ಅರ್ಧ ಭಾಗ ನನಗೆ ಬಂದ್ಬಿಟ್ಟಿದೆ. ನಾನು ಅಷ್ಟೇ ನಕ್ಕಿದ್ರೆ ಹಂಗೆ ಹಿಂಗೆಲ್ಲ ನಗೋದು, ಸಿಕ್ಕಾಪಟ್ಟೆ ನಗ್ತೀನಿ. ಹತ್ರ ಒಂಚೂರು ಯಾವ್ದಾರೋ ಒಂದು ಈ ನಾಯಿ ಮರಿದು ಯಾವ್ದಾದ್ರು ವೀಡಿಯೋ ನೋಡ್ಬಿಟ್ರೆ, ಇನ್ಯಾವುದೋ ಒಂದು ವೀಡಿಯೋ ನೋಡ್ಬಿಟ್ರೆ ಒಂಥರ ಅಂದ್ಬಿಡುತ್ತೆ, ಹಂಗೆ ನೋಡ್ತಾನೆ ಹತ್ಬಿಡ್ತೀನಿ ನಾನು. ಆ ಥರ ಅದೊಂಥರ ನಾನು ಒಂಥರ ಎಮೋಷನಲ್ ಸೆಂಟಿಮೆಂಟಲ್ ಫೂಲು.
ಅಯ್ಯೋ, ಯಾಕೆ ಹಾಗಂತೀರಾ?
ಅದಕ್ಕೆ ಕೆಲವರಿಂದ ಫೂಲ್ ಆಗ್ಬಿಟ್ಟಿದ್ದೀನಿ ಇಂಡಸ್ಟ್ರೀಲಿ.
ಎಮೋಷ್ನಲ್ ಇರೋದೇ ಒಳ್ಳೆ.
ಆ ಥರ ಅಂತೀರಾ?
ಎರಡು ಥರನೂ ಈ ಸೆಂಟಿಮೆಂಟು, ಅದರಲ್ಲಿ ಸೆಂಟಿಮೆಂಟಲ್ ಫೂಲು, ನಂಬಿಡ್ತೀನಿ ಬೇಗ ಎಲ್ಲರನ್ನು.
<laughs> ಕರೆಕ್ಟ್. ಓಕೆ ಓಕೆ, ಆ ಥರ ಅಂದರೆ
ಈ ನಂಬಿ ಇರಲಿ, ತೊಂದರೆ ಇಲ್ಲ, ಮೇಲೊಬ್ಬ ಇದ್ದ ನೋಡ್ಕೊತಾನೆ.
ಅದಕ್ಕೆ ಒಳ್ಳೇದಾಗ್ತದೆ ಬಿಡಿ ಸರ್, ಒಳ್ಳೇದಾಗೇ ಆಗುತ್ತೆ.
ಆಗಲಿ, ಅದು ಅವ್ರದ್ದು ತಪ್ಪು ಅಂತಲೇ ಹೇಳೋಕ್ಕಾಗಲ್ಲ. ನನಗೆ ಕೊಡಲಿಲ್ಲ ಅಂದ ಮಾತ್ರಕ್ಕೆ ಇವನು ಕೊಡಲಿಲ್ಲ ಅಂತ ದೂರದು ಅಲ್ಲ, ಬಟ್ ಕೊಡ್ಬೋದಿತ್ತಲ್ಲ ಅನ್ನೋದನ್ನು ಒಂದಿರುತ್ತೆ ಅಷ್ಟೇ.
ಓಕೆ, ತಾಯಿಯವರು ಹೇಗಿರ್ತಾರೆ ಅಂದರೆ, ಹೌದು, ಪತಿ ಕಳ್ಕೊಂಡ್ರು ಪಾಪ, ತುಂಬ ಬೇಗ ಅನ್ಸುತ್ತಲ್ವಾ?
ಹೌದು, 51ಕ್ಕೆ
ಅಪ್ಪಾಜಿಯವರು 52 ವರ್ಷಕ್ಕೆ, 51 ವರ್ಷಕ್ಕೆ ಏನಾಗಿತ್ತು ಸರ್?
ಅವ್ರು ಹಾರ್ಟ್ ಅಟ್ಯಾಕ್ ಕಮ್ ಸ್ಟ್ರೋಕ್ ಆಯಿತು, ಅಟ್ ಎ ಟೈಮ್ ಆಗಿದ್ದು. ಸ್ವಾತಿ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡು ಬಂದ ಮೇಲೆ ಆಗಿದ್ದು. ಆ್ಯಕ್ಚುಲಿ ಡಾಕ್ಟ್ರು ಹೋಗಬೇಡಿ ಅಂದಿದ್ರು, ಟೈಫಾಯ್ಡ್ ಇತ್ತು. ಆಮೇಲೆ ಇಲ್ಲ, ಅವ್ರದ್ದು ಒಂಥರ ಇದು, ನನ್ನಿಂದ ಪ್ರೊಡಕ್ಷನ್ಗೆ ಡಿಲೇ ಆಗೋದು ಬೇಡ, ಯಾಕಂದರೆ ಅಷ್ಟು ಜನ ಆರ್ಟಿಸ್ಟ್ ಇದ್ದಾರೆ, ಚಿಕ್ಕಮಗಳೂರು ಶೂಟು ಡೇಟೆಲ್ಲ ಹಾಕೊಂಬಿಟ್ಟಿದ್ದಾರೆ. ಅಂದರೆ ಒಂದು ಸ್ಕೆಡ್ಯೂಲ್ ಆಗಿತ್ತು, ಇನ್ನೊಂದು ಸ್ಕೆಡ್ಯೂಲು ಟೈಫಾಯ್ಡ್ ಬಂದ್ಬಿಟ್ಟಿತ್ತು ಅಷ್ಟು. ಇಲ್ಲಿ ನನ್ನಿಂದ ಅವರು ಎಲ್ಲರೂ ವಾಪಸ್ ಬರಬೇಕು, ಬೇಡ ನಾನು ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಹಠ ಮಾಡಿ ಹೋಗಿದ್ದು. ಆ ಶೂಟಿಂಗ್ ಮುಗಿಸ್ಕೊಂಡು ಬಂದಮೇಲೆ ಚಿಕ್ಕಮಂಗ್ಳೂರಲ್ಲಿ ಇದ್ದಿದ್ದು. ಹೆವಿ ಕೋಲ್ಡ್ ಆಯಿತು. ಕೋಲ್ಡ್ ಆದ ತಕ್ಷಣ ಬಂದು ಒಂದು 2 ಡೇಸ್ ಆದಮೇಲೆ ಹಾಸ್ಪಿಟಲೈಸ್ ಆದರು. ಆಗ ಬೆನ್ನಲ್ಲಿ ನೀರೆಲ್ಲ ಕಟ್ಕೊಂಡಿತ್ತು ಕೋಲ್ಡ್ಗೆ. ಆಮೇಲೆ ಇನ್ನೊಂದು 2 ಡೇಸ್ ಡಿಸ್ಚಾರ್ಜು ಅಂತ ಇತ್ತು. ಆ್ಯಕ್ಚುಲಿ 2 ಡೇಸ್ಗೆ discharge, everything is fine, is getting normal ಅಂತ. ಆಮೇಲೆ ಸಡನ್ನಾಗೆ ಹಾರ್ಟ್ ಅಟ್ಯಾಕ್ ಕಮ್ ಸ್ಟ್ರೋಕ್ ಹೊಡೆದು, ಬ್ರೈನ್ ಸ್ಟ್ರೋಕು. ಅಟ್ಲೀಸ್ಟ್ ಯಾವುದೋ ಒಂದಾಗಿದ್ದರೆ ಒಂದು 50 ಚಾನ್ಸಸ್ ಇರ್ತಿತ್ತು. ಇಲ್ಲ ಅಂದರೆ ಎರಡೂ ಒಟ್ಟಿಗೆ ಆಯಿತು, heart attack cum brain stroke. ಅದರಿಂದ ಹಂಗಾಯಿತು ಅಂತ. ಆ್ಯಕ್ಚುಲಿ ನಮಗೆ ಹಾಸ್ಪಿಟ್ಲಲ್ಲಿ ಇದ್ದೀವಿ ಅಂತ ನಮ್ಗೆ ಹೇಳೇ ಇಲ್ಲ, ನಮ್ಮ 3 ಜನಕ್ಕೂ, ನನಗೆ ನಮ್ಮ ಇಬ್ಬರು ತಮ್ಮಂದ್ರಿಗೂ.
ಓಕೆ, ತುಂಬ ಚಿಕ್ಕ ಮಕ್ಕಳು ಬೇರೆ ನೀವು, ನೀವೇ ದೊಡ್ಡವರು.
ಅವರು ಎಲ್ಲಿ ಹಾಸ್ಪಿಟ್ಲಲ್ಲಿದ್ದರೆ ಒಂಥರ ಮಕ್ಕಳು ಇದು ಮಾಡ್ಕೊಂಬಿಡ್ತಾರೆ ಅಂದ್ಬಿಟ್ಟು, ನಮ್ಮ ದೊಡ್ಡಪ್ಪನ ಮಗ ಇದ್ದ, ನಮ್ಮ ಮನೇಲೇ ಇದ್ದಿದ್ದು. ಅವನ ಎಜುಕೇಷನ್ನು ಕೆಲ್ಸಕ್ಕೆ ಹೋಗೋವರೆಗೂ ನಮ್ಮ ಡ್ಯಾಡಿನೇ ನೋಡ್ಕೊತಾಯಿದ್ರು. ಅವನು ನಮ್ಮ ದೊಡ್ಡಪ್ಪನ ಮಗ ಊಟ ತೊಗೊಂಡೋಗೋರು. ನಂಗೆ ಗೊತ್ತಿಲ್ಲ, ಏನಕ್ಕೆ ಊಟ ತೊಗೊಂಡೋಗ್ತಿದ್ಯಾ ಸದಣ್ಣ ಅಂದರೆ, ಇಲ್ಲ ಅಪ್ಪಿಗೆ ಶೂಟಿಂಗಿಗೆ. ಯಾಕೆ ಶೂಟಿಂಗಲ್ಲಿ ಊಟ ಹಾಕಲ್ವಾ? ಎಲ್ಲಿ ಅಂದರೆ ಮೈಸೂರು ಅನ್ನೋರು. ಮೈಸೂರಿಗೆ ಯಾಕೆ ತೊಗೊಂಡೋಗ್ತೀಯ ಊಟ? ಯಾಕೆ ಮೈಸೂರಲ್ಲಿ ಊಟ ಆಗಿಲ್ವಾ? ಪ್ರೊಡಕ್ಷನಲ್ಲಿ ಊಟ ಹಾಕಲ್ವಾ? ಯಾಕೆ? ಇಲ್ಲ, ಮನೆ ಊಟನೇ ಬೇಕು. ಆವಾಗ ಒಂದಿತ್ತು ಅವ್ರದ್ದು, ಬೆಂಗಳೂರಲ್ಲಿ ಶೂಟಿಂಗ್ ಇದ್ದಾಗ ಹತ್ರ ಹತ್ರ ಇದ್ದಾಗ ನಮ್ಮಜ್ಜಿ ಅಂದರೆ ನಮ್ಮ ಡ್ಯಾಡಿಯವರ ಅಮ್ಮ, ಅವರು ನಮ್ಮ ತಾಯಿ ಸೇರಿ ಮುದ್ದೆ, ಉಪ್ಸಾರು, ಕಾಳುಗಳು ಈ ರೀತಿ ಮಾಡೋದು. ಅಂಬರೀಷ್ ಅವ್ರ ಮನೆಯಿಂದ ಆ ಕಡೆಯಿಂದ ಅವ್ರದ್ದು ನಾನ್ ವೆಜ್ ಬರೋದು. ಅವ್ರು ಬಂದ್ರೂ ಇವರು, ಏಯ್ ಸುಂದರ ಏನಿದೆಯೋ, ಅಮ್ಮ ಮಾಡಿ ಕಳ್ಸಿದ್ದಾರಾ ಕೊಡು ಅಂದ್ಬಿಟ್ಟು ಮುದ್ದೆ, ಉಪ್ಸಾರು, ಖಾರ ಈ ರೀತಿ. ಆವಾಗೊಂದು ಬಾಂಡಿಂಗ್ ಸಖತ್ತಾಗಿತ್ತು. ಎಲ್ಲ ಮನೆಯಿಂದನೂ ಒಂದ್ಸರಿ ಊಟ ಬರೋದು, ಈ ಥರ ಶೂಟಿಂಗ್ ಗಾಡಿ ಕಳಿಸ್ಬಿಡೋರು, ಗಾಡಿಗೆ ಕ್ಯಾರಿಯರ್ ಹಾಕ್ಕೊಡೋರು, ಈ ಥರ.
ಮನೇಲಿ ತಂದು
ನಾನು ಅದರಿಂದ ಏನಾದರೂ ಇರ್ಬೋದೇನೋ. ಕೆಲವರು ನಾವು ಈಗ ನೋಡ್ತೀವಿ, ಕೆಲವು ಆರ್ಟಿಸ್ಟ್ಗಳು ಅಲ್ಲಿಂದ ಬೇಕು ಊಟ, ಟಿಫನ್ ಇಲ್ಲಿಂದ ಬೇಕು, ಜ್ಯೂಸ್ ಇಲ್ಲಿಂದ ಬೇಕು, ಬೀಡ ಅಲ್ಲಿಂದ ಬೇಕು ಅಂತ. ಆಗ ಇರ್ಬೋದಾ, ಆ ಥರ ಇರಲಿಲ್ವಲ್ಲ ನಮ್ಮಪ್ಪ, ಯಾಕದು ಇಲ್ಲಿಂದ ಮೈಸೂರಿಗೆ ಊಟ ಅಂಥದ್ದು ನಮ್ಗೆ ಗೊತ್ತಿಲ್ಲ. ಆಮೇಲೆ ಗೊತ್ತಾಗಿದ್ದು ವಿಷಯ, ನೈಟು ಒಂದ್ಸರಿ ಮಿಡ್ ನೈಟ್ 1 ಗಂಟೆಗೆ ಫೋನ್ ಬಂತು. ಈ ಥರ ನಮ್ಮ ದೊಡ್ಡಪ್ಪನ ಮಗನೇ ಫೋನ್ ರಿಸೀವ್ ಮಾಡಿದ್ದು. ಮಾಡಿ ಹಿಂಗೆ ಹಿಂಗೆ ಅಂತಂದಾಗ ಲ್ಯಾಂಡ್ಲೈನು ಮಾಡಿ, ನಮ್ಮ ಮನೆ ಎದುರುಗಡೆ ನಮ್ಮ ತಂದೆ ಫ್ರೆಂಡ್ ಇದ್ದರು, ಕ್ಲೋಸ್ ಫ್ರೆಂಡು, ಆರಾದ್ರು ಅಂತ, ಆಟೋ ಡ್ರೈವರು. ನೋಡಿ, ನಮ್ಮ ಫ್ರೆಂಡು ಆಟೋ ಡ್ರೈವರು, ನಮ್ಮ ಡ್ಯಾಡಿ ಫ್ರೆಂಡು.
ಗ್ರೇಟ್.
ಅಂದರೆ ಅವರು ಅಷ್ಟು ಸಿಂಪ್ಲಿಸಿಟಿ ಇದ್ದವರು. ಅವ್ರನ್ನ ಎಬ್ಸಿದ್ರು. ಆಮೇಲೆ ನಮ್ಮಣ್ಣ ಹೋಗಿ ನಮ್ಮ ಡ್ರೈವರನ್ನ ಕರ್ಕೊಂಬಂದರು. ಡ್ರೈವರ್ನ ಕರ್ಕೊಂಬಂದು ಹೋದ್ವಿ ಕಾರಲ್ಲಿ. ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೋ ಗೊತ್ತಿಲ್ಲ.
ನಿಮಗೆ ಅವಾಗ SLCಲಿದ್ರಿ ನೀವು ಅಂತ ಹೇಳಿದ್ರಿ, 10th ಇದ್ರಿ.
10th. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಮಿಡ್ ನೈಟಿಗೆ, ಎಲ್ಲಿಗೆ? ಮೋಸ್ಟ್ಲಿ ಶೂಟಿಂಗ್ ಕರ್ಕೊಂಡು ಹೋಗ್ತಾರೆ, ಆದರೂ ಇಷ್ಟು ನೈಟಿಗೆ ಯಾಕೆ? ಆಮೇಲೆ ಹೋಗಿ ನೋಡಿದ್ರೆ ಹಾಸ್ಪಿಟ್ಲು. ಇದೇನು ಹಾಸ್ಪಿಟ್ಲು, ಹಾಸ್ಪಿಟ್ಲಲ್ಲಿ ಶೂಟಿಂಗ್ ಏನೋ ಅಂತ ನಾನು ಬೆಂಗಳೂರಲ್ಲಿ ಸೆಂಟ್ ಜಾನ್ಸಲ್ಲಿ.
ಬೆಂಗಳೂರಲ್ಲೇ ಅಲ್ಲ ಸರ್? ಬೆಂಗಳೂರು.
ಆಮೇಲೆ ನೋಡಿದ್ರೆ ನಮ್ಮ ತಾಯಿ ಹೇಳ್ತಾವ್ರೆ ಅಲ್ಲಿ. ಏನು ನಮ್ಮ ತಾಯಿ ಇಲ್ಲಿ ಹಾಕಿದ್ದಾರೆ, ಶೂಟಿಂಗಲ್ಲಲ್ವ ಇರಬೇಕಿತ್ತು, ಔಟ್ಡೋರ್ ಹೋದರೆ ನಮ್ಮ ತಾಯಿ ಜೊತೆಗೆ ಹೋಗ್ತಾರೆ, ಶೂಟಿಂಗಲ್ಲಿ ಇರಬೇಕಲ್ಲ, ಇಲ್ಲಿ ಹಾಕಿದ್ದಾರೆ, ಏನೂ ಗೊತ್ತಿಲ್ಲ ನನಗೆ ಏನಾಗ್ತಿದೆ ಅಂತ. ಆಮೇಲೆ ಆಯಿತು ಸರಿ ಅಂದ್ಬಿಟ್ಟು ಬರುವಾಗ ಆಟೋದಲ್ಲಿ ಬಂದೆ, ನಮ್ಮ ಡ್ಯಾಡಿಯವರ ಫ್ರೆಂಡ್ ಆಟೋದಲ್ಲಿ. ಏ ನಾನು ಕಾರಲ್ಲಿ ಹೋಗ್ತೀನಿ, ಬಂದಾಗ ಕಾರಲ್ಲಿ ಬಂದಿದ್ದು, ನಾನು ಯಾಕೆ ಇಲ್ಲ ಕಾರಲ್ಲಿ, ಇಲ್ಲ ಬಾ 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 ಅಂತ ಗೊತ್ತಿಲ್ಲ ನನಗೇನದು, ಕರ್ಕೊಂಡು ಹೋದರು ಆಟೋದಲ್ಲಿ. ಮನೆಗೆ ಬರೋ ಅಷ್ಟೊತ್ತಿಗೆ ಬಾಡಿ ಬಂದಿತ್ತು. ಆವಾಗ ಗೊತ್ತಾಗಿದ್ದು ನಂಗೆ ಹಿಂಗೆ ಅಂತ.
ಸಡನ್ನಾಗಿ ಶಾಕ್ ಆಗಿರ್ತೀರ ಒಂದೇ ಸಲ, ಹುಷಾರಿಲ್ಲದೆ ಇದ್ದಂಗೆ ಏನೂ ನೋಡಿರಲ್ಲ, ಸಡನ್ನಾಗಿ ನಿಮ್ಗೆ ಆ ಥರ ವಿಷಯ ಗೊತ್ತಾಗುತ್ತೆ.
ಅಯ್ಯೋ ಹಾಂ
ಎಷ್ಟು ಅಂದರೆ ತುಂಬ ಬೇಗ ಪ್ರೊಸೀಜರ್ ಇದೆಲ್ಲ, ಒಂದು ವಾರದೊಳಗಡೆ ಈ ಥರ ಹುಷಾರು ತಪ್ಪಿ ಹಿಂಗಾಗ್ತಾರ ಅಂತ.
ಹಾಂ ಜಸ್ಟ್ ಶೂಟಿಗೆ ಹೋಗಿ ಬಂದರು, ಔಟ್ಡೋರು ಶೂಟು ಮುಗಿಸ್ಕೊಂಡು ಈ ಥರ ಆಗಿದ್ದು.
ಓಕೆ, ಆ ಟೈಮಲ್ಲಿ ರೆಸ್ಟ್ ಮಾಡಿದರೆ ಬಹುಶಃ ಆ ಥರ ಆಗ್ತಿರ್ಲಿಲ್ಲ.
ಹಾಂ, ಆ ಸಿನಿಮಾ ಅದು ನಮ್ಮ ಮನೆ ಪಕ್ಕದಲ್ಲೇ ಡಾಕ್ಟ್ರ್ ಇದ್ದಿದ್ದು, ಫ್ಯಾಮಿಲಿ ಡಾಕ್ಟ್ರು ನಾಗರಾಜ್ ಅಂತ. ಅವ್ರು ಹೇಳಿದ್ರು, ಬೇಡಿ ಸರ್, ಹೋಗಬೇಡಿ ಹೋಗಬೇಡಿ. ಇವರು ಒಂಥರ ಸಿನಿಮಾ ಅಂದರೆ ಜೀವ, ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಈ ರೀತಿ ಅಂತ.
ಕೊನೆ ಸಿನಿಮಾನೇ ಅದಾಗುತ್ತಾ ಸ್ವಾತಿನೇ?
ಹಾಂ, ಅದೇ ಲಾಸ್ಟು ಸ್ವಾತಿ.
ಓಕೆ. ಸೂಪರ್ ನೋವಾ ಅಂತ ಡೈರೆಕ್ಷನ್ ಮಾಡಿರ್ತಾರೆ.
ಅದೇ ಡೈರೆಕ್ಷನ್ ಮಾಡಿದ್ದು. ಸಂಗ್ಯಾ ಬಾಳ್ಯ, ಸಂಗ್ಯಾ ಬಾಳ್ಯಗೆ ನ್ಯಾಷನಲ್ ಅವಾರ್ಡ್ ಬಂದಿದ್ದು.
ಓಕೆ ಓಕೆ, ಬಂದಿದ್ದು.
ಹೌದು
ಹೌದು ನೋಡಿ, ಅಷ್ಟು ವರ್ಸಟೈಲ್ ಆಕ್ಟರ್, ಪ್ರತಿಭೆ ಅಂತ ಎಲ್ಲ ಥರ ಬಹುಮುಖ ಪ್ರತಿಭೆ ಅವರು.
<laughs>
ಎಲ್ಲ ಥರ ಆ ಕಡೆ ಡೈರೆಕ್ಷನ್ನು ಜೊತೆಗೆ ನಟನೆ ಜೊತೆಗೆ ಸಾಫ್ಟ್ ರೋಲು ಮಾಡ್ತಿದ್ರು, ಖಳನಾಯಕನಾಗೂ ಮಾಡ್ತಿದ್ರು.
ಹೌದು ಹೌದು.
ಅದು ವರ್ಸಿಟಾಲಿಟಿ ಅನ್ನೋದು.
<laughs>
ನಿಮ್ಗೆ ಯಾವ ಥರ ಪಾತ್ರ ಇಷ್ಟ ಸರ್ ತಂದೆಯವರದ್ದು?
ನನಗೆ ನೆಗೆಟಿವ್ ಭಾಳ ಆಸೆ. ನೆಗೆಟಿವಲ್ಲಿ ಇನ್ನೊಂದು ಕಾಮಿಡಿನೂ ಭಾಳ ಆಸೆ ನನಗೆ. ಒಂದು ಮಜ್ಜ, ಯಾಕಂದ್ರೆ ನಾನು ಯೂಶ್ವಲಿ ಇದ್ದಾಗ ಒಂಥರ ಭಾಳ ಸೆಟ್ಟಲ್ಲೆಲ್ಲ ಹ್ಯೂಮರಸ್ ಆಗೇ ಇರ್ತೀನಿ. ತುಂಬ ತುಂಬ ಒಂದೆರಡು ದಿನ ಹೋಗಿಲ್ಲ ಅಂದರೆ ಸೆಟ್ಟಲ್ಲಿ, ಸಾರ್ ಅಯ್ಯೋ ಸದ್ಯ ನೀವು ಬಂದ್ರಾ ಸಾರ್, ನೀವು ಬಂದರೆ ಸಾಕು ಸರ್, ಪ್ರೊಡಕ್ಷನವರು ಯೂನಿಟ್ಟು ಹುಡುಗರೆಲ್ಲ ಅವಾ ಸಾರ್ ಎಲ್ಲೋಗ್ಬಿಟ್ಟಿದ್ರಿ ಸಾರ್, ನಿಮ್ಮ ಡೇಟ್ ಡೈಲಿ ನಿಮ್ಮ ಡೇಟ್ ಇರಲಿ ಸರ್ ಹಂಗೆ. ಹಾಂ, ಡೈಲಿ ಡೇಟ್ ಇದ್ದರೆ ನಿಮ್ಮ ಪ್ರೊಡ್ಯೂಸರ್ಗೆ ಪಾಪ ಹಂಗೆ ಡೈಲಿ ಹೊಡೀತದೆ. ಕತೆ ಇರಬೇಕಲ್ಲ, ಸುಮ್ಮನೆ ಡೈಲಿ ಒಂದೇ ಮುಖನ ಎಲ್ಲಿ ನೋಡ್ತಾರಪ್ಪ. 3 ಟ್ರ್ಯಾಕ್ ಇದ್ದಾಗ ಒಂದೊಂದು ಟ್ರ್ಯಾಕದು ಇರುತ್ತೆ ಈ ರೀತಿ. ಅಂದರೆ ಆ ಥರ ಜೆಲ್ ಇರ್ತೀನಿ ನಾನು. ನಾನು ಯಾರನ್ನೂ ಅವನು ಆ ಹುಡುಗ ಆ ಲೈಟ್ ಬಾಯ್ ಅವನು ಇವನು ಇದು ಇದು ಆ ಥರ ಏನೂ ಇಲ್ಲ.
ಬೆಟರ್.
ಸ್ನೇಹದ ಕಡಲಲ್ಲಿ ಒಬ್ಬರು ಅಡುಗೆ ಮಾಡ್ತಾರೆ, ಮುದ್ದೆ ಎಲ್ಲ ಮಾಡ್ತಾರೆ. ಅವರು ಒಬ್ಬರು ಲೇಡಿ, ಅಕ್ಕ ಏನಕ್ಕ ಇವತ್ತು, ಅವ್ರಿಗೆ ಗೊತ್ತಿರಲಿಲ್ಲ ಫಸ್ಟು, ಎಲ್ಲೋ ಮುಖ ಎಲ್ಲೋ ನೋಡ್ದಂಗಿದೆಯಲ್ಲ ಅಂತ ಯಾರನ್ನೂ ಕೇಳಿದ್ದಾರೆ. ಆಮೇಲೆ ಇವ್ರ ಮಗ, ಅಯ್ಯೋ ಆಮೇಲೆ ಅಣ್ಣ ಸಾರಿ ಅಣ್ಣ ನಂಗೆ ಗೊತ್ತಿರಲಿಲ್ಲ ಅಣ್ಣ ಇವ್ರ ಮಗ ಅಂತ. ಅಯ್ಯೋ ಅದರಲ್ಲೇನಕ್ಕ ಬಿಡಕ್ಕ ಅಂದ್ಬಿಟ್ಟು ಅವ್ರೇನೋ ಅಣ್ಣ ಕಾಫಿ ಬೇಕಣ್ಣ ಮಾಡ್ಕೊಂಡು ಅವಾಗ ಬಿಸಿ ಬಿಸಿ ಮಾಡಿಕೊಡ್ತಾರೆ ಕಾಫಿನ, ಟೀನ ಬಿಸಿ ಬಿಸಿ ಮಾಡಿಕೊಡ್ತಾರೆ ಅವರು. ಸಖತ್ ಆ ಥರ ಏನಿದೆ ಮೇಡಮ್ ಜೀವನದಲ್ಲಿ, ದೊಡ್ಡ ಹೊಸ್ಗೆ ತೋರಿಸ್ಕೊಂಡು ಏನಿದೆ?
<laughs> ಕರೆಕ್ಟ್ ಸರ್, ಕರೆಕ್ಟ್.
ಏನೇ ಆದರೂ ಎಷ್ಟೇ ಕುಬೇರ ಇದ್ರೂ 3 ಅಡಿ 6 ಅಡಿ ಅಷ್ಟೇ.
4 ದಿನದ ಬದುಕು ಅನ್ನೋ ಥರ.
<laughs> ನೀವು ಹುಡ್ದಾರನು ಸಹಿತ ಬಿಡಲ್ವಂತೆ, ಏನೂ ಇರಲ್ಲ. ಹಂಗೆ ಹೇಗೆ ಬಂದ್ವೋ ಹಾಗೆ ಏನೂ ಇಲ್ಲದೆ ಹೋಗೋದು. ಎಷ್ಟು ಮಾಡಿಟ್ರು ಏನೂ ಇಲ್ಲದೆ. ಇದರಲ್ಲಿ ಏನಕ್ಕೆ ಜಂಜಾಟಗಳು, ಅವ್ನು ಕಂಡ್ರಾಗಲ್ಲ ಇವ್ನು ಕಂಡ್ರಾಗಲ್ಲ, ಅದಿಲ್ಲ ಇದಿಲ್ಲ, ಅವನೊಂದು ಮೇಲೆ ದೂಷಿಸೋದು ಇವನೊಂದು ಮೇಲೆ ದೂಷಿಸೋದು. ಹೋಗ್ತಾ ದೇವರೊಬ್ಬ ಇದ್ದಾನೆ, ನಾವು ಯಾರು ಜಡ್ಜ್ಮೆಂಟ್ ಕೊಡೋಕ್ಕೆ ಬೇರೆಯವ್ರ ಮೇಲೆ ಅಲ್ವೇ? ಹೋಗ್ತಾ ಇರಬೇಕು, ದುನಿಯಾ ಚಲ್ತಾ ಹೈ ಇಷ್ಟೇ. ನಾ ಎಲ್ಲರೂ ಹೇಳ್ತಾರೆ, ನೀವು ಹೆಂಗೆ ಎಷ್ಟು ಚಿಲ್ಲಾಗಿರ್ತೀರ? ಏಯ್, ಅಂಥ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ಗೆ ಅಷ್ಟೊಂದು ಸಾಲ ಇದ್ದು, ಇಂಡಿಯಾಗೆ ಸಾಲ ಇದ್ದು, ಅಷ್ಟೊಂದು ತಲೆ ಬಿಸಿ ಇರುವಾಗ ಆಫ್ಟರ್ ಆಲ್ ನಮ್ಮದು ಚಿಕ್ಕ ಚಿಕ್ಕ ಸಾಲ, ಚಿಕ್ಕ ಚಿಕ್ಕ ಹೊರೆ, ನಮ್ದು ಏನೂ ಅಲ್ಲ ಅದು. ಬಿ ಚಿಲ್, ಬಿ ಕೂಲ್ ಇಷ್ಟೇ. ನಮ್ಮ ಮಿಸಸ್ಸು, ಏನ್ರಿ ನೀವು ಸೀರಿಯಸ್ಸಲ್ಲೂ ತಮಾಷೆ ಮಾಡ್ಕೊಂಡಿರ್ತೀರ, ಇದು ಹೆಂಗೆ ಫೀಸ್ ಕಟ್ ಕೂಲ್ ಆಗುತ್ತೆ, ಯಾಕೆ ಒಂದು ಕಡೆ ಸಾಲ ಮಾಡಿದ್ರೆ ಆಯಿತು, ದುಡಿತೀನಿ, ಅದನ್ನು ತೀರ್ಸಿದ್ರಾಯ್ತು, ಯಾಕೆ ಬಿಡು ಅನ್ನೋದು. ನಮ್ಮ ಫ್ರೆಂಡ್ಸ್ಗಳೆಲ್ಲ ಕೆಲವರು ಎಷ್ಟು ಭಯ ಪಡ್ತಾರೆ ಗೊತ್ತಾ? ಅಂದರೆ ನಮ್ಮ ಡೈರೆಕ್ಟ್ರು ಕೊಲೀಗ್ಸ್ ಇರೋರೆ, ಹೇಳ್ತೀನಿ ಈ ಥರ ಕೇಳ್ತೀನಿ, ಈ ಥರ ಹಿಂಗೆ ಅರ್ಜೆಂಟ್ ಬೇಕು ಹಿಂಗೆ ಹಿಂಗೆ ಅಂತ, ಒಂದು ಕೈ ಸಾಲ ಥರ ಮಾಮೂಲಿ. ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಹಿಂಗೆ ಹಿಂಗೆ ಅಂತಾರೆ. ಹೌದಾ ಓಕೆ ಅಂದ್ಬಿಟ್ಟು ಹೆಂಗೋ ತಗೊಂಬರ್ತೀನಿ ಕೆಲವೊಮ್ಮೆ 10-10%ಗೆ 8%ಗೆ ಈ ಥರ.
ಅಯ್ಯೋ,
ಆಗ ಅವರು ಶಾಕು, ಸಾರ್ ಹೆಂಗೆ ಸರ್ ನೀವು ಹೆಂಗೆ ಮಾಡಿ 10? ಏ ಸಾರ್ ನಾನು ದುಡಿತೀನಿ ಸಾರ್, ತೀರಿಸ್ತೀನಿ. ಅಯ್ಯ ಅದರಲ್ಲೇನಂತೆ, ನಾನೇನು ಕೊಲೆನ ಮಾಡ್ತಿದ್ದೀನಿ, ಕಳ್ತನನ ಮಾಡ್ತಿದ್ದೀನಿ, ತಲೆ ಹೊಡಿತಿದ್ದೀನ ಅಥವಾ ತಲೆ ಹಿಡಿತಿದ್ದೀನ, ಕಷ್ಟಪಡ್ತಿದ್ದೀನಿ, ತೀರಿಸ್ತೀನಿ ಅಷ್ಟೇ. ಯಾಕೆ ಬನ್ನಿ ಕಮಾನ್ ಟೀ ಕುಡಿಯೋಣ ಬನ್ನಿ ಅಂದ್ಕೊಂಡು ಮಾಮೂಲಿ ಕೆಲವು ವೀಕೆಂಡ್ ಇದ್ದಾಗ ಬನ್ನಿ ಪಾರ್ಟಿ ಮಾಡೋಣ ಬನ್ನಿ, ಈ ಥರ ಇಷ್ಟ.
ಬಹುಶಃ ಚಿಕ್ಕ ವಯಸ್ಸಲ್ಲೇ ದೊಡ್ಡ ಜವಾಬ್ದಾರಿ ಬಂದ್ಬಿಡುತ್ತೆ. ತಂದೆಯವರ ಅಕಾಲಿಕ ಮರಣ ಇದೆಲ್ಲ ಸೇರ್ಕೊಂಡು, ಆಮೇಲೆ ನಿಮ್ಮ ಜೊತೆಯಾಗಿ ಇಬ್ರು ತಮ್ಮಂದಿರು, ಆಮೇಲೆ ನೀವು ಇನ್ನು ಅವಾಗಿನ್ನೂ 16 ವರ್ಷ, ಅದು ನಿಮ್ಗೆ ಬದುಕಿನ ಪಾಠ ಈ ತರ ಕಲಿಸ್ಬಿಡ್ತಾ ಅಂತ.
ಖಂಡಿತ. ಆವಾಗಂತ ನಾವು ಏನು ಅಂದರೆ ಏನಂತಾರೆ, ಈ ಸ್ಕೂಲ್ ಟ್ರಿಪ್ಪು, ಕಾಲೇಜ್ ಟ್ರಿಪ್ಪು ಇವು ಆ ಥರ ಏನೂ ಇಲ್ಲ. ಅಂದರೆ ಎಂಜಾಯ್ಮೆಂಟ್ ಮಾಡೋ ಟೈಮಲ್ಲಿ ಜವಾಬ್ದಾರಿ
ಜವಾಬ್ದಾರಿ. ಇವನ್ ದರ್ಶನ್ ಅವರು, ದಿನಕರ್ ಅವರಿಗೂ ಕೂಡ ಅದೇ ತರ ನಿಮ್ಗಳಿಗೆ.
ಎಲ್ಲನೂ ಪಾಪ ಅವರು ಎಲ್ಲ ಹಂಗೇನೆ, ಅವನಾಗಲಿ ತರುಣ್ ಆಗಲಿ ಎಲ್ಲರಲ್ಲಿ.
ಆ ಟೈಮಲ್ಲಿ ಆ್ಯಕ್ಟರ್ಗಳು ಜಾಸ್ತಿ ದುಡ್ಡು ಮಾಡೋದು ಇದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡ್ತಿರ್ಲಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ ಸರ್. ತಮ್ಮ ತಂದೆಯವ್ರು ಹೇಗೆ ಏನೇನು ಮಾಡಿದ್ರು ಆಸ್ತಿನೆಲ್ಲ?
ಅಂದರೆ ಊರಲ್ಲಿ ಜಮೀನಿತ್ತು, ಸ್ವಂತ ಮನೆ ಇತ್ತು, ತೊಂದರೆ ಇಲ್ಲ. ಆಮೇಲೆ ಇನ್ಫ್ಯಾಕ್ಟು ತಲಕಾಡಲ್ಲಿ ಒಳ್ಳೆ ಜಮೀನಿತ್ತು, ಭತ್ತ, ಆಮೇಲೆ ಮಾವಿನ ತೋಟ ಎಲ್ಲ. ಅದಕ್ಕೆ ಅವರು ಅರಸು ಬೀದಿನೇ ಅಂತಲೇ ಹೇಳೋರು ಆ ತೋಟದ್ದು ರೋಡಲ್ಲಿ, ಆ ಥರ ಇತ್ತು. ಅದೇ ನಮ್ಮ ತಂದೆ ತಿರೋಗಾದ್ಮೇಲೆ ಎಲ್ಲ ಸಡನ್ನಾಗೆ ನಮ್ಮ ಚಿಕ್ಕಪ್ಪ ಬೇಡ ಮಾರಿಸ್ಬಿಡೋಣ, ಮುಂದೆ ಕಷ್ಟ, ಮಾರಿಸ್ಬಿಡೋಣ ಮಾರಿಸ್ಬಿಡೋಣ ಅಂದರೆ ಸದ್ಯ ಊರಲ್ಲಿ ಇರೋ ಜಮೀನಿದೆ, ಇದು ಒಂದು ಸ್ವಂತ ಮನೆ ಇತ್ತು. ಕಾರ್ ನಂಗೆ ಭಾಳ ಆಸೆ ಇತ್ತು, ಕಾರು, ಅಂಬಾಸಿಡ್ರ್ ಕಾರ್. ಯಾಕಂದರೆ 3 ದಿನದಲ್ಲಿ ನಾನು ಕಾರ್ ಕಲ್ತಿದ್ದದು.
ಓಕೆ
ಡ್ರೈವರು ನಮ್ಮ ರಾಜು ಅಂತ ಇದ್ರು ಡ್ರೈವರು, ಅವರೇನೆ. ಈಗ ಪೀಣ್ಯ ಎಲ್ಲ ಅವಾಗ ಖಾಲಿ ರೋಡು, ಏನೂ ಇಲ್ಲ ಆಗ.
ಓಕೆ. ನಿಮ್ಮ ಮನೆಯಲ್ಲಿತ್ತು ಅವಾಗ?
ನವರಂಗು ಹಾಂ, ಅಲ್ಲಿಂದ ತೊಗೊಂಬರೋರು ಪೀಣ್ಯ ಹತ್ರ, ಪೀಣ್ಯ ಹಿಂಗಿರೋದು ರೋಡ್, ಹಿಂಗೆ ಅಪ್ಪು ಡೌನು, ಅಲ್ಲಿಂದ ಬರೋದು ಹೈ ಅಂತ ಅಲ್ಲಿ ಕಲಿಯೋದು.
ಅಲ್ಲೇ ಇದ್ರಿ ನೀವು ಯಾವಾಗಲೂ?
3 ಡೇಸು ಕಲ್ತ್ಬಿಟ್ಟು ಫೈನಲ್ಲು ಅಲ್ಲಿಂದ ಬಿಟ್ಬಿಟ್ರು. ಬಾ ನಾನು ಕೂತ್ಕೊತೀನಿ, ನೀನು ಓಡಿಸು ಅಂತ ರಾಜು ಅವ್ರನ್ನ ಡ್ರೈವರು.
ಓಡಿಸು.
ಆಗ ನಂಗೆ ಭಯ, ಟ್ರಾಫಿಕ್ಕು, ಲಾರಿ ಬಸ್ ಹೋದರೆ ಹಿಂಗೆಲ್ಲ ಭಯ ಆಗೋದು. ಏನು ಭಯ ಪಡಬೇಡ ನಾಗು, ಆರಾಮಾಗಿ ಓಡಿಸು, ನೀನು ಸೈಕಲ್ ಹೆಂಗೆ ಓಡಿಸ್ತೀಯ ಅಷ್ಟೇ, ಆರಾಮಾಗಿ ಓಡಿಸು, ತಲೆ ಕೆಡ್ಸ್ಕೊಂಬೇಡ, ಲೆಫ್ಟು ರೈಟ್ ನೋಡು, ಮಿರರ್ ನೋಡು, ಆರ್ ನೋಡಿದಾಗ ಒಂಚೂರು ಹಿಂಗೆ ನೋಡು, ಆ ಜಡ್ಜ್ಮೆಂಟ್ ಹೇಳ್ಕೊಡೋರು. ಆರಾಮ ಅಲ್ಲಿಂದ ನವರಂಗವರೆಗೂ ಬಂದು, ಆವಾಗ ಒಂಚೂರು ಧೈರ್ಯ ಬಂದು, ಏಯ್ ಸೂಪರು ಅಂತ ಹಂಗೆ.
ಪಾಠ ಕಲಿಸುತ್ತೆ ಬದುಕು ಎಲ್ಲ ಹಂತ ಹಂತವಾಗಿ.
ಆ ಕಾರು ಉಳಿಸ್ಕೊಬೇಕಿತ್ತು ಅಂದ್ರೆ ಭಾಳ ಆಸೆ ಇತ್ತು.
ಓಕೆ
ಆ ಕಾರನ್ನು ಕೊಟ್ಬಿಟ್ರು ನಮ್ಮ ಚಿಕ್ಕಪ್ಪ.
ಓಕೆ, ಅಂದ್ರೆ ತಂದೆಯವರು ಆದ್ಮೇಲೆ.
ಇನ್ನೇನಕ್ಕೆ, ಹಾಂ, ನಮ್ಮ ತಂದೆಯವರು ಎಕ್ಸ್ಪೈರ್ ಆದಮೇಲೆ ಕಾರ್ ಏನಕ್ಕೆ, ಯಾರು ಓಡಿಸ್ತಾರೆ ಅಂತ ನಾನು ಅಮ್ಮಂಗೆ ಹೇಳಿದೆ, ಬೇಡ ಬೇಡ ಅದು ಬೇಕದು. ಹಂಗೂ ಅದಾದಮೇಲೆ ನಾನು ಒಂಚೂರು ಸ್ಟೇಬಲ್ಗೆ ಬಂದಾಗ ಅದು ಎಲ್ಲಿದೆ ಗಾಡಿ, ಯಾರ ಹತ್ರ ಇದೆ, ಹುಡ್ಕೊಂಡು ಅದು ಬೇಕು, ಅದು ಸುಮಾರು ಹುಡ್ಕಿದೆ, ಸಿಗಲೇ ಇಲ್ಲ ಅದು.
ಛೇ ಛೇ ಛೇ, ಕಷ್ಟ ಆಯ್ತಾ ಅವಾಗ?
ಕಷ್ಟ ಅದು.
ಓಕೆ.
ಅದಿದ್ದರೆ ಒಂದು ಇರೋದಲ್ಲ, ಒಂದು ನೆನಪಿಗೆ, ಏಯ್ ನಮ್ಮ ಡ್ಯಾಡಿ ಗಾಡಿ ಅಂದ್ಬಿಟ್ಟು ಫುಲ್ ಆಲ್ಟ್ರೇಷನ್ ಎಲ್ಲ ಮಾಡಿ, ಏನೇನೋ ಆಸೆ ಇತ್ತು, ಆಲ್ಟ್ರೇಷನ್ ಮಾಡಿ ಸಕ್ಕದಾಗಿ ಮಾಡೋಣ, ಮ್ಯಾಗ್ ವೀಲ್ಸು ಅದು ಇದು ಹಾಕಿ ರೆಡಿ ಮಾಡೋಣ ಅಂತ ಏನೆಲ್ಲ
ಅಮ್ಮನೇ ಅವಾಗ ಶಾಕಲ್ಲಿ ಇರ್ತಾರೆ, ನೀವು ಕೂಡ ಅವಾಗಿನ್ನೂ ಚಿಕ್ಕವರು, ಹೇಗೆಲ್ಲ ಸಮಾಧಾನ ತಂದ್ಕೊಂಡ್ರೆ ಎಲ್ರು?
ಮಾಡ್ಕೊಳ್ಳೇಬೇಕಾಗತ್ತೆ. ಏನು ಎಲ್ಲ ಬಾಗಿಲುಗಳು ಮುಚ್ಚೋಗಿದ್ವು, ಯಾವ್ದಾದ್ರು ಒಂದು ಬಾಗಿಲು ಓಪನ್ ಮಾಡಿ ಹೋಗ್ಲೇಬೇಕಲ್ವ, ನಡಿಬೇಕು ಜೀವನ. ಸಾಲಿಡ್ ಇದೆ, ಸಾಲಿಡ್ ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ? ಹಾಂ, ಜಮೀನು ಬರೀ ಹಂಗೆ ಇದು ಮಾಡೋಕ್ಕಾಗತ್ತಾ? ಅದು ಮಾಡಬೇಕು ಅಂದ್ರೆ ಅದು ಮೇಂಟೈನ್ ಮಾಡಬೇಕು, ನೋಡ್ಕೊಬೇಕು, ಒಬ್ಬರು ಇರಬೇಕು, ಎಲ್ಲ ಇರಬೇಕು. ಮನೆ ಅಂತ ಇದ್ದಾಗ ಬರೀ ಮನೆ ಇದ್ದರೆ ಸಾಕಾ? ಕರೆಂಟ್ ಬಿಲ್ಲು ಅವು ಇವು, ರೇಷನ್ನು ಎತ್ತ ಅದು ಇದು ಖರ್ಚುಗಳು ಎಲ್ಲ ಇರ್ತವೆ. ಆಮೇಲೆ ಡಿಸೈಡ್ ಮಾಡಿ, ನಾನು ಇನ್ನು ಓದೋಕ್ಕೆ ಹೋದರೆ ಕಷ್ಟ, ಬೇಡ ಅಂದ್ಬಿಟ್ಟು ನಾನು ಕ್ವಿಟ್ ಮಾಡಿ ಬರೀ ಫಸ್ಟ್ PUC ಅಷ್ಟೇ ಮಾಡಿದ್ದು. ಒಂದು ಕಾಲೇಜ್ ಲೈಫ್ ನೋಡೋಣ ಅಂದ್ಬಿಟ್ಟು ಫಸ್ಟ್ PUC exam ಬರೆದೆ, ಒಂದು ದಿನ ರೆಸ್ಟ್ ತಗೊಂಡೆ. ನಾನೇನು ಕಿದ್ದಬಾಕಿಲ್ಲ ಬಿಡಿ, ಬಟ್ ಪಾಸ್ ಆದೆ, ಎಲ್ಲಿ ಫೇಲ್ ಆಗಿದೆ, ಜಸ್ಟ್ ಪಾಸ್ ಆಗಿದ್ದೀನಿ. ಒಂದಿನ ಎಕ್ಸಾಮ್, ಫೈನಲ್ ಎಕ್ಸಾಮ್ ಮುಗೀತು, ಒಂದಿನ ರೆಸ್ಟ್ ತಗೊಂಡೆ. ನೆಕ್ಸ್ಟ್ ಡೇ ನಮ್ಮ ಚಿಕ್ಕಪ್ಪಗೆ ಫೋನ್ ಮಾಡಿ, ಅಪ್ಪಾಜಿ ಬರ್ತಾಯಿದ್ದೀನಿ, ಎಡಿಟಿಂಗ್ ಸೇರ್ಕೊಂತೀನಿ ಅಂದ್ಬಿಟ್ಟು ಟಬಕ್ಕಂತ ಹೋಗಿ ಜಾಯ್ನ್ ಆಗಿದ್ದು. ಈ ಥರ.
ಅಮ್ಮ ಅವರು ಹೇಗಿದ್ದಾರೆ?
ಆರಾಮಿದ್ದಾರೆ, ನೈಸ್.
ಹ್ಮ್.